ಹಾಯ್, ನಮಸ್ತೆ, welcome to Karthik Jewels. ನಾನಿವತ್ತು ನಿಮಗೆ ಸಿಲ್ವರ್ ಅಲ್ಲಿ ರೆಡಿ ಮಾಡಿರುವಂತಹ ಲೇಟೆಸ್ಟ್ ಪ್ಲೈನ್ ಗೋಲ್ಡ್ ಪ್ಲೇಟೆಡ್ ಅಲ್ಲಿ ರೆಡಿ ಆಗಿರುವಂತದ್ದು, 24 ಕ್ಯಾರೆಟ್ ಗೋಲ್ಡ್ ಪ್ಲೇಟ್ ಅಲ್ಲಿ ರೆಡಿ ಆಗಿರುವಂತದ್ದು, 22.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂತಹ ಜುಮ್ಕಿ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ವಿಡಿಯೋ ಕಂಪ್ಲೀಟ್ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನೋಡ್ತಾ ಇರುವಂತದ್ದು ನೋಡ್ಬೋದು, ಜುಮ್ಕಿ ಇದು ತುಂಬಾ ಅದ್ಭುತವಾಗಿ ಬಂದಿರುವಂತಹ ಡಿಸೈನು. ಇದರಲ್ಲಿ ವೈಟ್ ಪರ್ಲ್ ಯೂಸ್ ಮಾಡಿದೀವಿ, ರೂಬಿ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೆಳಗಡೆ ಆಡ್ ಮಾಡಿದೀವಿ. ಡಬಲ್ ಲೇಯರ್ ನಾವು ಮಾಡಿರುವಂತದ್ದು ನೀವು ನೋಡ್ತಾ ಇರ್ಬೋದು. ಇದ್ರ ವೆಯ್ಟ್ ಬಂದು ನಿಮಗೆ 13 ಗ್ರಾಮಲ್ಲಿ ರೆಡಿ ಆಗಿದೆ ಇದ್ರ ತೂಕ. ಇದ್ರ ಬೆಲೆ ಬಂದು ನಿಮಗೆ 3000 ರೂಪಾಯಿ ಆಗುತ್ತೆ. All over Karnataka free shipping availability ಇರುತ್ತೆ. ಯಾರಿಗಾದ್ರೂ ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಇಂಥ ಇರುವಂತಹ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ. ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಿದ್ರೆ ನಾವು ಕೊರಿಯರ್ ಮುಖಾಂತರ ನಾನು ನಿಮಗೆ ಆರ್ನಮೆಂಟ್ ತಲುಪಿಸ್ಕೊಡ್ತೀವಿ. ಯಾರೆಲ್ಲ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಇದು 13 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು 3000 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನ್. ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಟ್ರೈ ಮಾಡಿರುವಂತ ಡಿಸೈನ್ ನೀವು ನೋಡ್ತಾ ಇರ್ಬೋದು. ಇದ್ರ ವೆಯ್ಟ್ ಬಂದು ನಿಮಗೆ ಇದ್ರ ತೂಕ 11 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮಗೆ 2530 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಮೇಲ್ಗಡೆ ಲಕ್ಷ್ಮಿ ಕೊಟ್ಟಿರುವಂತದ್ದು ಟಾಪು, ಕೆಳಗಡೆ ಜುಮ್ಕಿ ನೋಡ್ಬೋದು. ಇದು ಸಿಂಪಲ್ ಆಗಿ ಮಕ್ಕಳಿಗೆ ಹಾಕುವಂತದ್ದು ಜುಮ್ಕಿ ತಗೊಂಡು ನಾವು ಮ್ಯಾಚ್ ಮಾಡಿರುವಂತದ್ದು. ನೀವು ಇಬ್ಬರಿಗೂ ಯೂಸ್ ಮಾಡ್ಕೋಬಹುದು, ದೊಡ್ಡವ್ರಿಗೂ ಸಹ ಮಕ್ಕಳಿಗೂ ಸಹ. ನೀವು ನೋಡ್ತಾ ಇರ್ಬೋದು, 11 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ 2530 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಜುಮ್ಕಿ. ಇಲ್ಲಿ ಸ್ವಲ್ಪ white American diamond stone use ಮಾಡಿದ್ವಿ ನಾವು ಇದಕ್ಕೆ. ನೀವು ನೋಡ್ತಾ ಇರ್ಬೋದು, ಸೇಮ್ 24 ಕ್ಯಾರೆಟ್ ಗೋಲ್ಡ್ ಪ್ಲೇಟೆಡ್ ಇದು. 916 ಹಾಲ್ ಮಾರ್ಕ್ ತರ ಕಾಣುತ್ತೆ. ಸೇಮ್ ಎಕ್ಸಾಕ್ಟ್ ನಿಮ್ ಗೋಲ್ಡ್ ಅಲ್ಲಿ ಮಾಡಿಸಿದ್ರೆ ಯಾವ ತರ ಬರುತ್ತೆ, ಸೊ ಅದೇ ರೀತಿ ಕಾಣುವಂಥದ್ದು. 11 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ 2530 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಮತ್ತೊಂದು ಅದ್ಭುತವಾಗಿ ರೆಡಿ ಆಗಿರುವಂಥದ್ದು. ಫಿನಿಶಿಂಗ್ ಮಾತ್ರ ತುಂಬಾ ಎಕ್ಸಲೆಂಟ್ ಆಗಿ ಮಾಡಿರುವಂಥದ್ದು. ಸಿಲ್ವರ್ ಜುಮ್ಕಿ ಬೆಳ್ಳಿಯಲ್ಲಿ ರೆಡಿ ಆಗಿರುವಂಥದ್ದು. 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂತಹ ಜುಮ್ಕಿ ನೋಡ್ಬೋದು ನೀವು. ನೋಡ್ಬೋದು, ಇದಕ್ಕೆ ನಾವು ಕೆಳಗಡೆ ಸೇಮ್ ಪ್ರೀವಿಯಸ್ ಅಲ್ಲಿ ಹಾಕಿರುವಂಥ ತರದ್ದು ಪರ್ಲು ಮತ್ತೆ pink colour crystal beads add ಮಾಡಿದೀವಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ಸಹ ನಿಮಗೆ 13 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದರ ಬೆಲೆ ನಿಮಗೆ 3000 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂಥದ್ದು. ನೀವು ನೋಡ್ಬೋದು, ಮೇಲೆಗಡೆ ನಾವು ಟಾಪ್ ಅಲ್ಲಿ ಲಕ್ಷ್ಮಿ ಯೂಸ್ ಮಾಡಿದ್ವಿ. ಜುಮ್ಕಿಯಲ್ಲೂ ಸಹ ನೀವು ಪೀಕಾಕ್ ಡಿಸೈನ್ ನೋಡ್ಬೋದು. ಅದ್ಭುತವಾಗಿ ಬಂದಿದೆ ಡಿಸೈನ್ ಮಾತ್ರ. ಡಿಫ್ರೆಂಟ್ ಪೀಕಾಕ್ ಡಿಸೈನ್ ಇದು. ಮತ್ತೆ ಜುಮ್ಕಿಯಲ್ಲಿ ಸಹ ಲಕ್ಷ್ಮಿ ಕಾಣಬಹುದು ನೀವು. ನೀವು ನೋಡ್ತಾ ಇರುವಂತದ್ದು. ಇದ್ರ ಬೆಲೆ 3000 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಎಕ್ಸಲೆಂಟ್ ಆಗಿ ತುಂಬಾ ಸೂಪರ್ ಆಗಿ ಬಂದಿರುವಂತ ಫಿನಿಶಿಂಗ್ ಅಂತ ಹೇಳ್ಬೋದು. ನೋಡ್ಬೋದು ನೀವು. ನೋಡ್ಬೋದು, ಟಾಪ್ ಅಲ್ಲಿ ಲಕ್ಷ್ಮಿ ಯೂಸ್ ಮಾಡಿದೀವಿ. ನೀವು ಪೀಕಾಕ್ ಡಿಸೈನ್ ನೋಡ್ಬೋದು, ಅದ್ರದ್ದು ಫಿನಿಶಿಂಗ್ ನೋಡ್ಬೋದು, ಎಕ್ಸಲೆಂಟ್ ಆಗಿ ಡೀಟೇಲ್ ಆಗಿ ಕಾಣುತ್ತೆ ನಿಮಗೆ. ಮತ್ತೆ ಗೋಲ್ಡ್ ಬೀಡ್ಸ್ ಯೂಸ್ ಮಾಡಿರುವಂತದ್ದು ನೋಡ್ಬೋದು ನೀವು. ಇದ್ರ ವೇಟ್ ನಿಮಗೆ 16 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ 3680 ರೂಪಾಯಿ ಆಗುತ್ತೆ. ಈ ಜುಮ್ಕಿ ನೀವು ಖರೀದಿ ಮಾಡಬೇಕಾಗಿದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ನಿಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಪೇಮೆಂಟ್ ಮಾಡಿದ್ರೆ ನಾವು ಆನ್ಲೈನ್ ಮುಖಾಂತರ ನಿಮಗೆ ಕೊರಿಯರ್ ಮುಖಾಂತರ ನಾನು ನಿಮಗೆ ತಲುಪಿಸ್ಕೊಡ್ತೀವಿ ಆರ್ನಮೆಂಟ್ನ. ನೋಡ್ತಾ ಇರ್ಬೋದು ನೀವು, ತುಂಬಾ ಅದ್ಭುತವಾಗಿ ಬಂದಿರುವಂತಹ ಜುಮ್ಕಿ ಇದು. ಜಸ್ಟ್ 16 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ 3680 ರೂಪಾಯಿ ಆಗುತ್ತೆ.
ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದು ಮತ್ತೊಂದು ಜುಮ್ಕಿ, ತುಂಬಾ ಅದ್ಭುತವಾಗಿ ಬಂದಿರುವಂತಹ ಡಿಸೈನು. ನೀವು ನೋಡ್ಬೋದು, ಗೋಲ್ಡ್ ಬೀಡ್ಸ್ ಯೂಸ್ ಮಾಡಿದೀವಿ ಇದಕ್ಕೆ. ನೀವು ಕಂಪ್ಲೀಟ್ ಆಗಿ ನೋಡಿ, ಡೀಟೈಲ್ ಆಗಿ ಫಿನಿಶಿಂಗ್ ಮಾತ್ರ ತುಂಬಾ ಎಕ್ಸಲೆಂಟ್ ಆಗಿ ಬಂದಿರುವಂಥದ್ದು. ಇದು ಪ್ಲೈನ್ ಗೋಲ್ಡ್ ಪಾಲಿಶ್ ಅಲ್ಲಿ ಬಂದಿರುವಂಥದ್ದು ನೋಡ್ಬೋದು. ಇದು ಸಹ ನಿಮಗೆ 13 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಟಾಪ್ ಅಲ್ಲಿ ನಾವು ಫ್ಲವರ್ ಡಿಸೈನ್ ಮಾಡಿದೀವಿ, ನೀವು ನೋಡ್ತಾ ಇರ್ಬೋದು. ಜುಮ್ಕಿಯಲ್ಲಿ ನೀವು ಡೀಟೈಲಿಂಗ್ ನೋಡ್ಬೋದು, ಫಿನಿಶಿಂಗ್ ತುಂಬಾ ಅದ್ಭುತವಾಗಿ ಕಾಣುತ್ತೆ, ಎಕ್ಸಾಕ್ಟ್ ಗೋಲ್ಡ್ ತರ ಕಾಣುತ್ತೆ. ಸೊ ಇದ್ರ ಬೆಲೆ ಸಹ ನಿಮಗೆ 3000 ರೂಪಾಯಿ ಆಗುತ್ತೆ. ಇದ್ರ ತೂಕ ನಿಮಗೆ 13 ಗ್ರಾಮ್ ಆಗುತ್ತೆ. ನೀವು ನೋಡ್ಬೋದು, ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದು ಮತ್ತೊಂದು ಜುಮ್ಕಿ. ಇದು ಗ್ರೀನ್ ಮತ್ತೆ ಪಿಂಕ್ ಕ್ರಿಸ್ಟಲ್ ಬೀಡ್ಸ್ ಆಡ್ ಮಾಡಿದೀವಿ ಕೆಳಗಡೆ. ಇದ್ರ ತೂಕ ನಿಮಗೆ 15 ಗ್ರಾಮ್ ಆಗುತ್ತೆ. ಇದ್ರ ಬೆಲೆ ನಿಮಗೆ 3450 ರೂಪಾಯಿ ಆಗುತ್ತೆ. ಇದು simple design, simple and elegant ಆಗಿದೆ, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರೋದು. ಟಾಪ್ ಸ್ವಲ್ಪ ಸೈಜ್ ಚಿಕ್ಕದಾಗಿ ಬರುತ್ತೆ, ಕೆಳಗಡೆ ಜುಮ್ಕಿ ಸ್ವಲ್ಪ ಅಗಲ ಬರುತ್ತೆ. ಸೊ 15 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮಗೆ 3450 ರೂಪಾಯಿ ಆಗುತ್ತೆ ಈ ಜುಮ್ಕಿಯ ಬೆಲೆ. ನೀವು ನೋಡ್ತಾ ಇರುವಂತ ಜುಮ್ಕಿ ಲಾಸ್ಟ್ ಟೈಮ್ ಸಹ ನಾನು ಹಾಕಿದ್ದೆ, ತುಂಬಾ ಡಿಮ್ಯಾಂಡೆಡ್ ಪೀಸ್ ಇದು. ನೀವು ನೋಡ್ತಾ ಇರುವಂತದ್ದು ಲಾಸ್ಟ್ ಟೈಮ್ ತುಂಬಾ ಜನಕ್ಕೆ ಇದು ಆಕ್ಚುಲಿ ಸಿಕ್ಕಿಲ್ಲ. ಸೊ ಇದಾದ ನಂತರ ಮತ್ತೆ ಸ್ಟಾಕ್ ಬಂದಾಗ ನಾನು ವಿಡಿಯೋ ಮಾಡಕ್ ಮುಂಚೆನೆ ಕೆಲವರು ನಮಗೆ ಕಾಂಟ್ಯಾಕ್ಟ್ ಮಾಡಿರೋರಿಗೆ ಈ ಜುಮ್ಕಿನ ನಾನು ಕೊಟ್ಟಿದ್ದೀನಿ. ಸೊ ಮತ್ತೊಮ್ಮೆ ಸ್ಟಾಕ್ ಅಲ್ಲಿ ಬಂದಿದೆ ಇದು, ನೀವು ನೋಡ್ತಾ ಇರ್ಬೋದು. ಲಾಸ್ಟ್ ಟೈಮ್ ಇದು 16 ಗ್ರಾಮ್ಸ್ ಅಲ್ಲಿ ಬಂದಿತ್ತು. ಸೊ ಈ ಸರಿ ಸ್ವಲ್ಪ 1 ಗ್ರಾಮ್ ಜಾಸ್ತಿ ಆಗಿದೆ, 17 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮಗೆ 3900 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಜುಮ್ಕಿ ಇದು ನೋಡ್ತಾ ಇರ್ಬೋದು, ಮೋಸ್ಟ್ ಡಿಮ್ಯಾಂಡೆಡ್ ಇದು. ತುಂಬಾ ಜನ ಕೇಳಿ ಮಿಸ್ ಮಾಡ್ಕೊಂಡಿರೋರ್ಗೆ ಇದು ಮತ್ತೆ ಆಪರ್ಚುನಿಟಿ, ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ಸರಿ ನಮಗೆ ಅದು 17 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ 3900 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಈ ಸರಿ ತುಂಬಾ ದೊಡ್ಡದಾಗಿ ಕಾಣುವಂತ ಜುಮ್ಕಿ ಎಲ್ಲ ತುಂಬಾ ಲೈಟ್ ವೇಟ್ ಅಲ್ಲಿ ರೆಡಿ ಮಾಡಿದೀವಿ. ಜಸ್ಟ್ 13 ಗ್ರಾಮ್ಸ್ ಅಲ್ಲಿ, 13 ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತ ಜುಮ್ಕಿ ನೋಡ್ಬೋದು. ಇದು ತುಂಬಾ ದೊಡ್ಡದಾಗಿ ಕಾಣುತ್ತೆ, ತುಂಬಾ ಲೈಟ್ ವೇಟ್. ಇದ್ರ ಬೆಲೆ ನಿಮಗೆ 3000 ರೂಪಾಯಿ ಆಗುತ್ತೆ. 13 ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು ನೀವು ನೋಡ್ಬೋದು. ತುಂಬಾ ದೊಡ್ಡದಾಗಿ ಒಂದು 18 ಗ್ರಾಮ್ ಅಲ್ಲಿ ಮಾಡಿಸಿದ್ರೆ ಜುಮ್ಕಿ ಯಾವ ಸೈಜ್ ಬರುತ್ತೆ, ಸೊ ಅದೇ ಸೈಜ್ ಅಲ್ಲಿ ರೆಡಿ ಆಗಿರುವಂತದ್ದು 13 ಗ್ರಾಮ್ ಅಲ್ಲಿ. ಇದ್ರ ಬೆಲೆ ನಿಮಗೆ 3000 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು. ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದು ಮತ್ತೊಂದು ಬ್ಯೂಟಿಫುಲ್ ಆಗಿ ಬಂದಿರುವಂತ ಜುಮ್ಕಿ ನೋಡ್ತಾ ಇರ್ಬೋದು. ಪರ್ಲ್ ಮತ್ತೆ ಕ್ರಿಸ್ಟಲ್ ಯೂಸ್ ಮಾಡಿರುವಂತದ್ದು. ನಾವು ತುಂಬಾ ಇದೇ ಯೂಸ್ ಮಾಡಿದ್ವಿ, ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಮಾಡಿರುವಂತ ಡಿಸೈನ್ಸ್ ಅಲ್ಲಿ ತುಂಬಾ ಕೇಳಿದ್ದ ಡಿಸೈನ್ ಇದು. ಪರ್ಲ್ ಮತ್ತೆ ಕ್ರಿಸ್ಟಲ್ ಬೀಡ್ಸ್ ಕೆಳಗಡೆ ಇದೆಯಲ್ವಾ, ಇದೇ ರೀತಿ ನಮಗೆ ನಾರ್ಮಲ್ ಜುಮ್ಕಿ ಸಹ ರಿಮೂವ್ ಮಾಡಿಸಿ ಈ ತರ ಹಾಕ್ಸ್ಕೊಂಡು ಹೋಗಿದ್ದಾರೆ. ಸೊ ಇದು ಮೋಸ್ಟ್ಲಿ ಎಲ್ಲರಿಗೂ ಇಷ್ಟ ಆಗುವಂತ ಡಿಸೈನ್ ಅಂತ ಹೇಳಿ ಸೊ ಆಲ್ಮೋಸ್ಟ್ ನಾವು ಇದೇ ತರನೇ ರೆಡಿ ಮಾಡಿರುವಂತದ್ದು. ನೀವು ನೋಡ್ಬೋದು, ಇದು ತುಂಬಾ ದೊಡ್ಡದಾಗಿ ಕಾಣುವಂಥದ್ದು, ತುಂಬಾ ಲೈಟ್ ವೇಟ್ ಅಲ್ಲಿ ರೆಡಿ ಆಗಿರುವಂತದ್ದು. ಜಸ್ಟ್ 13 ಗ್ರಾಮ್ ಅಲ್ಲಿ ನೀವು ನೋಡ್ತಾ ಇರ್ಬೋದು. ಲಕ್ಷ್ಮಿ ಯೂಸ್ ಮಾಡಿದೀವಿ ಟಾಪ್ ಅಲ್ಲಿ. ನೀವು ಜುಮ್ಕಿಯಲ್ಲಿ ನೋಡ್ಬೋದು ಪೀಕಾಕ್ ಡಿಸೈನು ಮತ್ತೆ ರೌಂಡ್ ಶೇಪ್ ಅಲ್ಲಿ ಇರುವಂತಹದ್ದು ಲಕ್ಷ್ಮಿನೇ ಸಹ ಯೂಸ್ ಮಾಡಿದ್ವಿ. ನೀವು ನೋಡ್ತಾ ಇರ್ಬೋದು, ಮ್ಯಾಂಗೋ ಡಿಸೈನ್ ಸಹ ಇದೆ, ಲಕ್ಷ್ಮಿ ಇದೆ, ಪೀಕಾಕ್ ಡಿಸೈನ್ ಇದೆ, ವೈಟ್ ಪರ್ಲ್ ಮತ್ತೆ ಪಿಂಕ್ ಕ್ರಿಸ್ಟಲ್ ಬೀನ್ಸ್. ಈ ಕಾಂಬಿನೇಷನ್ ಮಾತ್ರ ತುಂಬಾ ಚೆನ್ನಾಗಿ ಎಲ್ಲರೂ ಇಷ್ಟಪಡ್ತಾ ಇದ್ದೀರಾ. ಸೊ ಇದ್ರ ತೂಕ ಸಹ ನಿಮಗೆ 13 ಗ್ರಾಮ್ ಇದೆ. ಇದ್ರ ಬೆಲೆ ಸಹ ನಿಮಗೆ 3000 ರೂಪಾಯಿ ಆಗುತ್ತೆ. ಯಾರಿಗಾದ್ರು ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಿದ್ರೆ ನಾವು ಕೊರಿಯರ್ ಮುಖಾಂತರ ನಾವು ನಿಮಗೆ ಆರ್ನಮೆಂಟ್ಸ್ ತಲುಪಿಸ್ಕೊಡ್ತೀವಿ. ನೋಡ್ತಾ ಇರ್ಬೋದು ನೀವು, 13 ಗ್ರಾಮಲ್ಲಿ, ಜಸ್ಟ್ 13 ಗ್ರಾಮಲ್ಲಿ ತುಂಬಾ ದೊಡ್ಡದಾಗಿ ಕಾಣುವಂತ ಜುಮ್ಕಿ ಇದು.
ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನು. ಇದು ಸಹ ನಿಮಗೆ 13 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ತುಂಬಾ ದೊಡ್ಡದಾಗಿ ಕಾಣುವಂಥದ್ದು ನೀವು ನೋಡ್ಬೋದು. ಕೆಳಗಡೆ ಗ್ರೀನ್ ಮತ್ತೆ ಪಿಂಕ್ ಕ್ರಿಸ್ಟಲ್ ಬೀಡ್ಸ್ ಯೂಸ್ ಮಾಡಿರುವಂಥದ್ದು. 13 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ನಿಮಗೆ 3000 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥ ಜುಮ್ಕಿ ತುಂಬಾ ಅದ್ಭುತವಾಗಿ ಬಂದಿರುವಂಥದ್ದು. ನೀವು ಟಾಪ್ ನೋಡ್ಬೋದು, ಲಕ್ಷ್ಮಿ ಯೂಸ್ ಮಾಡಿದೀವಿ. ಕೆಳಗಡೆ ನೀವು ಪೀಕಾಕ್ ಡಿಸೈನ್ ಸ್ವಲ್ಪ ದೊಡ್ಡದಾಗಿ ಯೂಸ್ ಮಾಡಿದ್ವಿ. ಮತ್ತೆ ಜುಮ್ಕಿಯಲ್ಲಿ ಸ್ವಲ್ಪ ಸಣ್ಣ ಜುಮ್ಕಿ ಹಾಕಿದೀವಿ ಕೆಳಗಡೆ, ನೀವು ನೋಡ್ತಾ ಇರ್ಬೋದು. ಇದು ಸಹ ನಿಮಗೆ ಲೈಟ್ ವೆಯ್ಟ್ 13 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ 3000 ರೂಪಾಯಿ ಆಗುತ್ತೆ.